ಇಲ್ಲ. ಆಮೇಲೆ ಸಿಎಂ ಅವ್ರು ಯಾವ ಹಗರಣನೂ ಮಾಡಿಲ್ಲ. ಅವ್ರು ಇಷ್ಟು ವರ್ಷ ರಾಜಕಾರಣದಲ್ಲಿ ಏನೇನೋ ಮಾಡ್ಬೋದಾಗಿತ್ತು. ಇದೆಲ್ಲ ಸುಮ್ನೆ ನಾವು ಮಾತಾಡೋದು ಅರ್ಥನೇ ಇಲ್ಲ.
ಅಲ್ಲ, ಸಿಟಿ ರವಿ ಹೇಳ್ತಾರೆ ಸರ್, ದೀಪಾವಳಿ ಬರೋಳಗಾಗಿ ಸರ್ಕಾರ ಬಿದ್ದೋಗಂತ
ಅವ್ರಿಗೆ ಅದೇ ಆಸೆ, ಅವ್ರಿಗೆ ಅದೇ ಆಸೆ. ಆದ್ರೆ ಈ ಸರ್ಕಾರನೂ ಬೀಳೋದಿಲ್ಲ, ಸಿಎಂ ಬದಲಾವಣೆ ಆಗಲ್ಲ. ನಮ್ಮ 5 ವರ್ಷ ನಾವು ಪೂರೈಸ್ತೀವಿ. ತದನಂತರ ಜನರ ಮುಂದೆ ಹೋಗಿ ಜನ ತೀರ್ಮಾನ ಮಾಡ್ತಾರೆ.
ಆಕಾಂಕ್ಷಿಗಳು ಹೆಚ್ಚಾಗಿದ್ದಾರೆ ಸರ್.
ಯಾರು ಆಕಾಂಕ್ಷಿಗಳೇ ಇಲ್ಲ.
ಹಲವಾರು ಜನ ಆಕಾಂಕ್ಷಿಗಳು ದರ್ಶನಾಪುರ ಇರ್ತಾರೆ.
ಸುಮ್ನೆ ಯಾರೋ ಕೇಳಿರ್ತಾರೆ, ಯಾರು ಎಲ್ರು ಹೇಳಿದ್ದಾರೆ.
ತಾವು ಕೂಡ ರೇಸಿನಲ್ಲಿ ಇದ್ದೀರಾ ಅಂತ
ತಾವು ಸಹ ಸಿಎಂ ರೇಸ್ನಲ್ಲಿ ಇದ್ದೀರಾ ಅಂತ.
ತಾವು ಕೂಡ ಹೇಳಿದ್ರು ಸರ್.
ಈಗ ದೇಶಪಾಂಡೆ ಅವರು ಮೊನ್ನೆ ಹೇಳಿದ್ದಾರೆ, ನಾನೇನ್ ಆಕಾಂಕ್ಷಿ ಅಲ್ಲ. ಯಾರೋ ಬಂದು ಕೇಳಿರ್ತಾರೆ, ಹೌದಪ್ಪ ನನ್ಗೂ ಕೂಡ ಆಸೆ ಇದೆ ಅಂತ ಹೇಳಿರ್ತಾರೆ ಅಷ್ಟೇ. ಯಾರು ಆಕಾಂಕ್ಷಿ ಇಲ್ಲ. ಅದ್ರ ಬಗ್ಗೆ ಪ್ರಶ್ನೆ
ದಿನೇಶ್ ಗುಂಡೂರಾವ್ ಅವರು ಆಕಾಂಕ್ಷಿ ಅಲ್ಲ. ದಿನೇಶ್ ಗುಂಡೂರಾವ್ ಅವರು ಆಕಾಂಕ್ಷಿ.
ಯಾರು ಆಕಾಂಕ್ಷಿ ಇಲ್ಲಪ್ಪ. ಸಿಎಂ ಅವರು ಇದ್ದಾರೆ, ಅವರೇ ಇರ್ತಾರೆ, ಅವರೇ ಮುಂದುವರಿಸ್ತಾರೆ ಮತ್ತು ಸರ್ಕಾರಕ್ಕೂ ಏನು ಸಮಸ್ಯೆ ಇಲ್ಲ.
ಸರ್, ಎಲ್ಲೋ ಗ್ಯಾರಂಟಿಗಳು ಅಭಿವೃದ್ಧಿ ಸ್ವಲ್ಪ ಸ್ವಲ್ಪ ಕುಂಠಿತ ಆಗ್ತದೆ ಸರ್.
ಹಿನ್ನಡೆ ಆಗ್ತಾ ಇದೆ.
ಈಗ ನಾವು ಇವತ್ತು ಬಂದು ಖಾನಾಪುರದಲ್ಲಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣ ಮಾಡಕ್ ಬಂದಿದ್ದೀವಿ. ಇಲ್ಲಿಗೆ ಅಡಿಷನಲ್ ದುಡ್ಡನ್ನು ಕೂಡ ಸ್ವಲ್ಪ ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಅನೇಕ ಕಾಮಗಾರಿಗಳನ್ನ ಶುರು ಮಾಡೋದಕ್ಕೆ ನಮ್ಮ ಇಲಾಖೆಯಿಂದನೇ ಆಗ್ತಾ ಇದೆ. ಆಯ್ತು, ಅದೇ ತರ ಎಲ್ಲಾ ಇಲಾಖೆಗಳು ಮಾಡ್ತಾ ಇದ್ದಾವೆ. ಯಾವತ್ತೂ ಕೂಡ ಯಾವ ಸರ್ಕಾರ ಕೂಡ ಎಷ್ಟು ಬೇಕಾದ್ರೂ ಕಾರ್ಯಕ್ರಮ ಮಾಡೋದಕ್ಕೆ ಹಣ ಇರೋದಿಲ್ಲ ಅಲ್ವಾ? ತನ್ನ ಇತಿಮಿತಿಲಿ ಕೆಲಸ ಮಾಡ್ಬೇಕು.
ಕೊನೆಯದಾಗಿ ಆಗುತ್ತಿದೆ, ರಾತ್ರಿ ಪಾಳಿಯಲ್ಲಿ ಯಾರು ಇರ್ತಾರ?
ನಮ್ಮ ಜಿಲ್ಲೆಯಲ್ಲಿ
ಎಲ್ಲ ಜಿಲ್ಲೆಯಲ್ಲಿ, ನಮ್ ಗೋಕಾಕ್ ತಾಲೂಕದಲ್ಲಿ ರಾತ್ರಿ ಏನು ವೈದ್ಯರು ಇರ್ತಾರ. ಸೊ ನೈಟ್ ಡ್ಯೂಟಿ ಏನ್ ಮಾಡ್ತಾರ?
ನೈಟ್ ಡ್ಯೂಟಿ ಮಾಡೋರು ಸರಿಯಾಗಿರಲ್ಲ.
ಸೊ ಆ ವೈದ್ಯರು ಸರಿಯಾಗಿ ಸಿಗ್ತಿಲ್ಲ, ಸೊ ಸರಿಯಾಗಿ ಇದಾಗ್ತಿಲ್ಲ ಅನ್ನೋಂಥ ಒಂದು ಕೊರಗು ಇಲ್ಲಿದೆ. ಸೊ ಅದನ್ನ ಯಾವ ರೀತಿ ನೀವು ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀರಿ?
ಆಕ್ಸಿಡೆಂಟ್ ಆಗಿರುತ್ತೆ, ಆ ಟೈಮಲ್ಲಿ ಡಾಕ್ಟರ್ ಇರಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಅದೊಂದು ಕೊರತೆ ಭಾಳ ಇದೆ.
ಇದಿರಪ್ಪ, ಇಲ್ಲಿ ಅದೇ ಇಲ್ಲಿ ನಿಮ್ ತಾಲೂಕಾಗಿ ಇರೋದಿಲ್ವಾ?
ನಮ್ಮಲ್ಲಿ 24.
24 ಇಲ್ಲಿ ಇಲ್ಲಿ ಇರ್ತಾರೆ ಅಂತ ಹೇಳ್ತಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ,
ಸಿಬ್ಬಂದಿಗೆ ಪಗಾರ ಕೊಡ್ತಾ ಇಲ್ಲ ಸರ್.
ಬೇರೆ ಕಡೆ ಕೆಲವು ಕಡೆ
ಆ ಸಿಬ್ಬಂದಿಗೆ ಪಗಾರ ಕೊಡ್ತಾ ಇಲ್ಲ ಸರ್.
ಬೆಳಗಾವಿ ಜಿಲ್ಲೆಯಲ್ಲಿ ಸರ್, ಗೋಕಾಕ್ ತಾಲೂಕಲ್ಲ.
PHಗಳೆಲ್ಲ ಅದು ಅಪ್ ಟು ಒಂದ್ 4 ಗಂಟೆ 5 ಗಂಟೆವರೆಗೆ ಮಾತ್ರ, ಆಮೇಲೆ ಇರಂಗಿಲ್ಲ.
ಸರ್, NGOಗಳು ಸರಿಯಾಗಿ ಸಿಬ್ಬಂದಿಗೆ ಪಗಾರ ಕೊಡ್ತಾರೆ ಕಾಡಾತೈತಿ. ಪಾಪ ಅವ್ರೆಲ್ಲ ಪ್ರಾಮಾಣಿಕ ದುಡಿಯಾತಾರ, ಆದ್ರೂ ಅವ್ರ ಪಗಾರ ಸರಿಯಾಗಿ ಇಲ್ಲಿ ನಿಮ್ಮ NGO local
ಯಾವ್ದ್ರದ್ದು
contract basic
Hukkeri ಯಾವ್ದೋ NGO sir, ಇಲ್ಲಿ ಕಾಂಟ್ರಾಕ್ಟ್ ಬೇಸ್ ದುಡಿಯುವಂತ ಸಿಬ್ಬಂದಿಗಳಿಗೆ 3-3 ತಿಂಗಳು ಪಗಾರ
ಔಟ್ಸೋರ್ಸ್ ಏಜೆನ್ಸಿ, ಔಟ್ಸೋರ್ಸ್ ಏಜೆನ್ಸಿಗಳು
ಅವ್ರ ಮೇಲೆ ಏನಾದ್ರು ತಾವು ಸೂಕ್ತ ಕ್ರಮ ತಗೋಬೇಕು ಸರ್. ಯಾಕಂದ್ರೆ ಅವ್ರ ಪರಿಸ್ಥಿತಿ ಭಾಳ ನಾಜೂಕಿರುವಾಗ ಅವ್ರು ಕೆಲಸ ಮಾಡಿ ಅವ್ರು ಸರಿಯಾಗಿ ಪಗಾರ ಸಿಗ್ತಾ ಇಲ್ಲ 3-3.
ಈಗ ಅದ್ರ ಬಗ್ಗೆ ಈಗ ಅನೇಕ ಕಡೆ ಏಜೆನ್ಸಿಗಳು ಸರಿಯಾಗಿ ಕೆಲಸ ಮಾಡ್ತಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೀಗ ಈ ಸಂಬಳಗಳನ್ನ ನೇರವಾಗಿ ಅವ್ರಿಗೆ ಕೊಡೋ ತರ ಮಾಡಿದ್ರೆ ಸರಿ ಹೋಗ್ಬೋದು ಅಂತ ಅದ್ರ ಬಗ್ಗೆ ನಾವು ಈಗ ಚರ್ಚೆ ಮಾಡ್ತಾ ಇದೀವಿ.
ಮೆಡಿಕಲ್ ಸರ್, ಗೋಕಾಕ್ ಜಿಲ್ಲಾ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿದೆ ಸರ್. ಗೋಕಾಕ್ ಜಿಲ್ಲಾ ಮಾಡೋ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ಆಗಿದೆ ಸರ್.
ಸರ್, ಗೋಕಾಕ್ ಜಿಲ್ಲಾ
ಗೋಕಾಕ್
ಜಿಲ್ಲೆ
ಜಿಲ್ಲೆ ಆಗ್ಬೇಕು.
ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಸ್ಥಳೀಯರೆಲ್ಲ ಮಾತಾಡ್ತಾರೆ.
30 ವರ್ಷಗಳ ಹೋರಾಟ
ಕಾನೂನಲ್ಲಿ ಅವಕಾಶ ಇದೆ, ಅದು ನಮ್ಮ ಸಮಯದಲ್ಲಿ ಅಲ್ಲಿ ಬೇರೆ ಕಡೆ ಕೆಲಸ ಮಾಡಬಾರ್ದು.
ಸರ್, ಡ್ಯೂಟಿ ಟೈಮ್ದಲ್ಲಿ ಮಾಡ್ತಾರೆ
ಅದಕ್ಕೆ ನಾವು ಈಗ ಹೊಸ ಒಂದು ಪದ್ಧತಿಯನ್ನು ಕೂಡ ಮಾಡಿದೀವಿ ಅಟೆಂಡೆನ್ಸ್ಗೆ. ಏನು ಎಲ್ಲಿ ವೈದ್ಯರೇ,
ಸರ್. ಮಾಧ್ಯಮದಲ್ಲಿ ಕೂಡ ಪ್ರಚಾರ ಆಗಿದೆ ಸರ್.
ಈಗ ಹೊಸ ಸಿಸ್ಟಮ್. ಅವರು ತಮ್ಮ ಕೊಟ್ಬಿಟ್ಟು ಎಲ್ಲಿಂದ ಬೇಕಾದ್ರೆ ತಮ್ಮ ಕೊಡ್ಬೋದಾಗಿತ್ತು. ಈಗ ಆ ತಮ್ಮ ಎಲ್ಲಿಂದ ಕೊಟ್ಟಿದ್ದಾರೆ ಅಂತಲೂ ಕೂಡ ಅದು ಜಿಯೋ ಫೆನ್ಸ್ ಅಂತ ಮಾಡಿದೀವಿ. ಸೊ ಅವ್ರು ಇಲ್ಲೇ ಬಂದು ಇಲ್ಲೇ ಕೊಡ್ಬೇಕಾಗ್ತದೆ ಮತ್ತು ಅದನ್ನ ಎರಡು ಬಾರಿ ಕೊಡ್ಬೇಕಾಗುತ್ತೆ ಅಂತ ಮಾಡಿದ್ವಿ ಅಲ್ವಾ? ಸೊ ಈಗ ಅವರು ಬೇರೆ ಕಡೆ ಇದ್ಕೊಂಡು ತಮ್ಮ ಕೊಡಕ್ಕಾಗಲ್ಲ, ಅವ್ರು ಇಲ್ಲೇ ಕೊಡ್ಬೇಕಾಗ್ತದೆ, ಅವ್ರ ಫೋನ್ ಮುಖಾಂತರ ಕೊಡ್ಬೇಕಾಗ್ತದೆ. ಸೊ ಅವ್ರ ಲೊಕೇಶನ್ ಕೂಡ ನಮ್ಗೆ ಗೊತ್ತಾಗ್ತದೆ, ಎಲ್ಲಿಗೆ ಬಂದಿದ್ರು, ಎಲ್ಲಿ ತಮ್ಮ ಕೊಟ್ಟಿದ್ದಾರೆ, ಆ ಲೊಕೇಶನ್ ಕೂಡ ನಮ್ಗೆ ಮ್ಯಾಪ್ ಆಗ್ತದೆ. ಈಗ ಬೇರೆ ಕಡೆ ಇದನ್ನ PHC ಎಲ್ಲೊಂದ್ ಕಡೆ ಬೇಕು ತಮ್ಮ ಕೊಟ್ಬಿಡ್ಬೋದಾಗಿತ್ತು. ಈಗ ಈ ಆಸ್ಪತ್ರೆ ಕೆಲಸ ಮಾಡೋರು ಇಲ್ಲೇ ಕೊಡ್ಬೇಕು ಅವ್ರು, ಮತ್ತು ಅವ್ರ ಮೊಬೈಲ್ ಮುಖಾಂತರ ಅಲ್ವಾ, ಮೊಬೈಲ್ ಮುಖಾಂತರ ಕೊಡಬೇಕು. ಅವಾಗ ನಮ್ಗೆ ಅವ್ರ ಲೊಕೇಶನ್ ಕೂಡ ಗೊತ್ತಾಗ್ತದೆ. ಅವ್ರ ಲೊಕೇಶನ್ ಬೇರೆ ಕಡೆಯಿಂದ ಕೊಟ್ಟರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಆ ತರದ ಒಂದು ಹೊಸ ಸಿಸ್ಟಮ್ ತಗೊಂಡ್ಬಂದಿದೀವಿ ಈಗ.
ಸರ್, ವಾರದೊಳಗೆ ಒಂದು ದಿನ ಸರ್ ಇರೋದಿಲ್ಲ ಸರ್.
ನೋಡಪ್ಪ, ನಮ್ಮ ಸಿಸ್ಟಮ್ ಅಲ್ಲಿ 108 ಕೊರತೆಗಳು ಇದ್ದೇ ಇರ್ತದೆ. ಎಲ್ಲ 100% ಕರೆಕ್ಟ್ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈಗ ಸುಧಾರಣೆಗಳು ಮಾಡ್ತಾ ಇದೀವಿ. ಈಗ ಇದು ಹೊಸ ಸುಧಾರಣೆ ತಗೊಂಡ್ಬಂದಿದ್ವಿ. ಇದಕ್ಕೆ ಎಲ್ಲ ಸ್ವಲ್ಪ ವೈದ್ಯರೆಲ್ಲ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಏನ್ ಸರ್ ಅಂತ ಅದೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾರೇ ಇರ್ಬೋದು, ನರ್ಸೇ ಇರ್ಬೋದು, ಡಾಕ್ಟರೇ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲಿ ಕೆಲಸ ಮಾಡ್ತದೆ ಅಲ್ಲಿಂದನೇ ತಮ್ಮ ಕೊಡ್ಬೇಕು. ಈಗ ಬೆಂಗಳೂರು ಬೇಕಾದ್ರೆ ತಮ್ಮ ಕೊಡ್ಬೋದಾಗಿತ್ತು ಮೊದಲು, ಇಲ್ಲಿ ಇದ್ಕೊಂಡ್ ಬೇಕಾದ್ರೆ ಬೆಂಗಳೂರಲ್ಲೂ ಕೂಡ ಕೊಡ್ಬೋದಾಗಿತ್ತು. ಈಗ ಇಲ್ಲಿ ಡಾಕ್ಟ್ರು ಇದೇ ಜಾಗದಲ್ಲಿ ಇಲ್ಲಿಂದ ಕೊಟ್ರೆ ಮಾತ್ರ ಅದು ರಿಜಿಸ್ಟರ್ ಆಗ್ತದೆ. ಸೊ ಆ ಸಿಸ್ಟಮ್ ತಗೊಂಡ್ಬಂದಿದ್ವಿ. ಸೊ ಹೆಚ್ಚು ಅದರಿಂದ ಏನಾಗ್ತದೆ, ಅವರು ಒಂದು ಕಂಟ್ರೋಲ್ ಬರೋದಕ್ಕೆ ಸಾಧ್ಯ ಆಗಿದೆ. ಈಗ
ಸರ್, ಬೆಳಗಾವಿ ಡಿಸ್ಟ್ರಿಕ್ಟ್ ಒಂದು ಕ್ಯಾಂಪ್
ಅದು ಬಂದರೂ ಕೂಡ ಅದೇನಾಗ್ತದೆ, ಅದು ಸೂಪರ್ ಸ್ಪೆಷಾಲಿಟಿ ಆಗಿರೋದ್ರಿಂದ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹೋಗ್ತದೆ. ನಾವು ಅದನ್ನು ನೋಡೋದಿಲ್ಲ. ಕ್ಯಾನ್ಸರ್ ಆಸ್ಪತ್ರೆ
ಓಪನಿಂಗ್ ನಡೀತದೆ ಸರ್. ಈಗ ಕೆಲವೊಂದು ಬಂದ ಆಗ್ಯಾವ ಸರ್ ಅವು.
ನಮ್ಮ ಕ್ಲಿನಿಕ್ಗಳ ಏನ್ರಿ ಬಂದಾಗಿದ್ಯಾ ಇಲ್ಲಿ?
ನಮ್ಮ ಕ್ಲಿನಿಕ್.
ಗ್ರಾಮೀಣದಾಗೂ ಬಂದಾಗ್ಯಾವ ಸರ್, ಸಿಟಿ ಒಳಗೂ ಬಂದ.
ನಮ್ಮ ಕ್ಲಿನಿಕ್ ಇರೋದು ಬರೀ ಸಿಟಿಲಿ ಮಾತ್ರ, ಗ್ರಾಮೀಣ ಭಾಗದಲ್ಲಿ ನಮ್ಮ ಕ್ಲಿನಿಕ್ ಬರೋದೇ ಇಲ್ಲ.
ಅಲ್ಲ, ಸಿಟಿಯಲ್ಲಿ ಇಲ್ಲ, ಅದು ಯಾವ್ದು ಸರ್, ಆದ್ರೂ ಅದು ಸರಿಯಾಗಿ ನಡೀತಾ ಇಲ್ಲ ಗೋಕಾಕ್ ಸಿಟಿಯಲ್ಲಿ.
ಡಾಕ್ಟರ್ ಸಿಕ್ಕಿಲ್ವಾ ಏನು? ಹೇಗೆ
ಸ್ಟಾಫ್ ಎಲ್ಲ ಬೇರೆ ಕಡೆ ಹೋಗ್ತಾರೆ.
ಸಿಬ್ಬಂದಿ ಕೊರತೆ ಯಾವಾಗ
ಪೇಮೆಂಟ್ ಕಮ್ಮಿ ಇದೆ ಅಂತ
ಸರ್? ಈ ಸಿಬ್ಬಂದಿ ಕೊರತೆ ಯಾವಾಗ ನಿವಾರಣೆ?
ನೋಡಪ್ಪ, ಅದು ಒಂದೇ ಸಲ ನಿವಾರಣೆ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಕಳೆದ 5 ವರ್ಷದಿಂದ ರೆಕ್ರೂಟ್ಮೆಂಟೇ ಮಾಡಿಲ್ಲ. ಈಗ ಒಂದು 700 ಜನ ಈಗ ರೆಕ್ರೂಟ್ ಆಗಿ ಬರ್ತಾ ಇದ್ದಾರೆ, ಫಾರ್ಮಸಿಸ್ಟು, ಟೆಕ್ನಿಷಿಯನ್ಸು, ನರ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಇನ್ ಕೆಲವುದನ್ನ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀವಿ, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ಅಂತ. ಎಲ್ಲೆಲ್ಲಿ ಖಾಲಿ ಇದೆ ಟೆಕ್ನಿಷಿಯನ್ಗಳು, ನರ್ಸ್ಗಳು, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ನಾನು FD ಜೊತೆ ಮಾತಾಡ್ತಾ ಇದ್ದೀನಿ.
ಸರ್, ಕಚೇರಿಯಲ್ಲಿ ಕುತ್ಕೊಂಡು
ಈಗ ಒಬ್ಬೊಬ್ರು
ಅದ್ರ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಶೋಕಾಸ್ ನೋಟಿಸ್ ಅವ್ರನ್ನ ಕೊಟ್ಟಿದ್ದೀವಿ. ಕೊಟ್ಟುಬಿಟ್ಟು ಅವ್ರನ್ನ ಸದ್ಯಕ್ಕೆ ಬೇರೆ ಕಡೆ ಅವರು ಅಲ್ಲಿಂದ ಬೇರೆ ಕಡೆ ಕೆಲಸ ಮಾಡೋದಕ್ಕೆ ಅವ್ರು ಶಿಫ್ಟ್ ಮಾಡ್ತಾ ಇದ್ದೀವಿ.
ಸರ್, ಸಿಎಂ ಬದಲಾವಣೆಗೆ ಮೂಡ ಹಗರಣದ ಬಗ್ಗೆ.
ಮೂಡ ಹಗರಣ ಬಿಜೆಪಿ ಅವರು ಬಹಳ ಇದನ್ನು ತಡೆಗಟ್ಟಲಿಕ್ಕೆ
ನೋಡಪ್ಪ, CM ಬದಲಾವಣೆ ಪ್ರಶ್ನೆನೇ ಇಲ್ಲ. ನೋಡಿ,
ಸರ್, ಅಥಣಿಯಲ್ಲಿ ಕೂಡ ಸರ್ 2 ಸರ್ ಒಂದ್ಸರಿ ಕಾಟಾಚಾರಕ್ಕಾಗಿ ಒಬ್ರು ನೋಡ್ತಾರೆ ಸರ್, ಕಂಟಿನ್ಯೂ ಆಗುತ್ತೆ ಸರ್.
ಆರೋಗ್ಯ ಇಲಾಖೆ ವಿಫಲವಾಗಿದೆಯಾ?
ಯಾವುದು ನಕಲಿ ವೈದ್ಯರದ?
ಹಾಂ ಸರ್, ನಕಲಿ ಸರ್.
ಈಗ ನಕಲಿ ವೈದ್ಯರು ಈಗ ಇದರಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಕೆಲವರು ಈ ಪಾರಂಪರಿಕ ವೈದ್ಯ ಪದ್ಧತಿಗಳಲ್ಲಿ ಅವರು ಮಾಡ್ಕೊಂಡ್ ಬಂದಿರ್ತಾರೆ.
ಗೋಕಾಕದಲ್ಲಿ ಕೂಡ ಯಾವ ಕಾರ್ಯಾಚರಣೆ ನಿಮ್ಮ ಇಲಾಖೆಯಿಂದ ಆಗಿಲ್ಲ ಸರ್.
ಕೆಲವರು ಏನು ಈ ನಾಟಿ ವೈದ್ಯರು ಅಂತ ಹೇಳ್ತಾರೆ, ಅವ್ರು ಮಾಡ್ತಾರೆ. ಅದ್ರಲ್ಲಿ ಕೆಲವರು ಅದನ್ನು ಉಪಯೋಗಿಸ್ಕೊಂಡು ಏನಂತ ಹೇಳಿದ್ರೆ ಬೇರೆ ನಮ್ಮ ಅಲೋಪತಿ ಮೆಡಿಸಿನ್ಗಳೆಲ್ಲ ಕೊಡೋದು ಮಾಡ್ತಾ ಇದ್ದಾರೆ. ಅದರಿಂದ ಕ್ರಮ ತಗೊಳಕ್ ನಾವು ಹೇಳಿದೀವಿ. ಈಗ ಎಲ್ಲಾ ಕಡೆ ಕಡ್ಡಾಯವಾಗಿ ಬೋರ್ಡ್ಗಳನ್ನು ಹಾಕ್ಬೇಕು ಅಂತ ಹೇಳಿದೀವಿ. ಇದೇನು ನೀಲಿ ಕಲರ್ ಇರುವಂತಹ ಬೋರ್ಡು ನಮ್ಮ ಅಲೋಪತಿ ಡಾಕ್ಟರ್ಸು ಮತ್ತು ಹಸಿರು ಕಲರ್ ಇರುವಂತಹ ಬೋರ್ಡ್ಗಳನ್ನ ಆಯುರ್ವೇದಿಕ್ ಡಾಕ್ಟರ್ಸ್ ಹಾಕ್ಬೇಕು ಅಂತ ಹೇಳಿದೀವಿ. ಮೊನ್ನೆ ಆಕ್ಟ್ ಅಲ್ಲೂ ಕೂಡ ಯಾರ್ಯಾರು ಈ ತರ ನಕಲಿ ವೈದ್ಯರಿದ್ದಾರೆ ಅವ್ರ ಮೇಲೆ ಇನ್ನೂ ತೀವ್ರವಾದ ಕ್ರಮ ತಗೊಳ್ಳೋದು ಕೂಡ ಹೊಸ ಕಾನೂನನ್ನು ಕೂಡ ಮೊನ್ನೆ ಅಸೆಂಬ್ಲಿಗೆ ಪಾಸ್ ಮಾಡಿದ್ದೀವಿ. ಆದ್ರಿಂದ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಬೇಕು.
ಒಂದು ಇಲ್ಲಿ ಹಾಸ್ಪಿಟಲ್ ಅವರು ನಕಲಿ ವೈದ್ಯರನ್ನು ತಡೆಗಟ್ಟಲಿಕ್ಕಾಗಲಿ ಯಾವುದೂ ಕ್ರಮಗಳನ್ನು ಕೈಗೊಂಡಿಲ್ಲ.
ನನ್ನ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ಎಲ್ಲ ಕಡೆ ಹೇಳಿದೀವಿ.
ಪ್ರಾಥಮಿಕ ವೈದ್ಯರು ಸರ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ತಮ್ಮ ಕೊಡ್ತಾರೆ ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕನ್ನಡದಲ್ಲಿ ಕೂಡ ಅದೇ ರೀತಿ ಆಗಿದೆ. ಅವ್ರ ಮೇಲೆ ಇನ್ನೂ ಕ್ರಮ ಆಗಿಲ್ಲ ಸರ್.
ಇಲ್ಲ ನೋಡಿ, ಅವರ ನಮ್ಮ ವೈದ್ಯರು ನಮ್ಮ ಒಂದು ಕೆಲಸ ಮಾಡುವಂತ ಸಮಯ ಬಿಟ್ಟು ಈಗ ನಾವು ಎಲ್ಲ ತಜ್ಞ ವೈದ್ಯರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು.
ಆಗಿದೆ ಸರ್.
ಈಗ ನಾವು ಈ ಸಲ ಕೌನ್ಸಿಲಿಂಗ್ ಮಾಡ್ತಾ ಇದೀವಿ. ಎಲ್ಲ ತಜ್ಞ ವೈದ್ಯರು ಅವರ ಒಂದು ತಜ್ಞತೆಯ ಒಂದು ಕ್ಷೇತ್ರದಲ್ಲೇ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದೀವಿ. ಈಗ ಕೆಲವರೆಲ್ಲ ಆರ್ಥೋಪೆಡಿಕ್ ಆದ ENT ಆಗಿರ್ತಾರೆ ಅಥವಾ ಅವರು ಏನು ಗೈನಕಾಲಜಿಸ್ಟ್ ಆಗಿರ್ತಾರೆ, ಆದ್ರೆ ಹೋಗಿ ಬೇರೆ ಕೆಲಸ ಮಾಡ್ತಾರೆ, ಡಾಕ್ಟರ್ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ವಾಪಸ್ ಅಲ್ಲಿಗೆ ಹಾಕ್ಬೇಕು ಅಂತ ಮಾಡಿದ್ದೀವಿ. ಇನ್ನೊಂದು ಎಲ್ಲ ಕಡೆ ಈಗ ಈ ತಿಂಗಳ ಒಳಗಡೆ ಎಲ್ಲ ನಮ್ಮ ಕಡ್ಡಾಯ ಗ್ರಾಮೀಣ ಸೇವೆ ಅಡಿಯಲ್ಲಿ ಎಲ್ಲ ವೈದ್ಯರು ಎಲ್ಲೆಲ್ಲಿ ಖಾಲಿ ಇದೆ MBBS doctors ಎಲ್ಲವನ್ನು ಕೂಡ ಈ ತಿಂಗಳು ನಾವು ಭರ್ತಿ ಮಾಡ್ತಾ ಇದೀವಿ. ಸುಮಾರು 1,000 ಚಿಲ್ಲರೆ ಏನು ಹುದ್ದೆಗಳಿದೆ, ಅದೆಲ್ಲ ಕಡೆ ನಮ್ಮ ಗ್ರಾಮೀಣ ಕಡ್ಡಾಯ ಸೇವೆ ಅಡಿಯಲ್ಲಿ ಅವ್ರಿಗೆಲ್ಲರೂ ಕೂಡ ಈ ತಿಂಗಳಲ್ಲೇ ಪೋಸ್ಟ್ ಮಾಡ್ತಾ ಇದೀವಿ. ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಕೂಡ ತಗೊಳಕ್ ಹೇಳಿದೀವಿ. ಆದಷ್ಟು ಮಟ್ಟಿಗೆ ಕಾಂಟ್ರಾಕ್ಟ್ ತಗೊಳ್ಳೋದಕ್ಕೆ ನಮ್ಮ ಪ್ರಯತ್ನ ನಡೀತಾ ಉಂಟು. ಆದ್ರೆ ನಮ್ಮ ಕೊಡುವಂತ ವೇತನಕ್ಕೆ ಸ್ವಲ್ಪ ಜನ ಮುಂದೆ ಬರ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಚಿಂತನೆ ಮಾಡ್ತಾ ಇದೀವಿ, ಹೇಗೆ ಅದಕ್ಕೆ ಇನ್ ಸ್ವಲ್ಪ ಇನ್ಸೆಂಟಿವ್ ಕೊಟ್ಟು ನಮ್ಮ ಎಲ್ಲೆಲ್ಲಿ ತಜ್ಞ ವೈದ್ಯರು ಕಾಂಟ್ರಾಕ್ಟ್ ಮೇಲೆ ತಗೊಳ್ತಕ್ಕಂಥದ್ದಕ್ಕಿದೆ ಅಲ್ಲಿ ಅವ್ರಿಗೆ ಎಲ್ಲಿ ಬರ್ತಾ ಇಲ್ಲ ಅವ್ರಿಗೆ ಇನ್ ಸ್ವಲ್ಪ ಹೆಚ್ಚು ಇನ್ಸೆಂಟಿವ್ ಕೊಟ್ಟು ಬರೋ ತರ ಮಾಡೋದಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದೀವಿ.
ಇವಾಗ ಆರೋಗ್ಯ ಇಲಾಖೆಗೆ ಸೊ ಹೆಚ್ಚಾಗಿ
ನಾನು ಇವತ್ತು ಖಾನಾಪುರ್ನಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವ MCH ಆಸ್ಪತ್ರೆಯ ಲೋಕಾರ್ಪಣೆ ಹಾಗೂ ಅಲ್ಲಿಗೆ ಹೊಸದಾಗಿ ತಾಲೂಕು ಆಸ್ಪತ್ರೆಯ ಒಂದು ಶಂಕುಸ್ಥಾಪನೆ ಫೌಂಡೇಶನ್ ಸ್ಟೋನ್ ಅನ್ನ ನಮ್ಮ ಈ ವರ್ಷ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಖಾನಾಪುರ್ಗೆ ನಾವು ತಾಲೂಕು ಆಸ್ಪತ್ರೆ ಕೊಡ್ತೀವಿ ಅಂತ. ಅದರ ಒಂದು ಶಂಕುಸ್ಥಾಪನೆ ಮತ್ತು ಕಟ್ಟಿರುವ MCH ಆಸ್ಪತ್ರೆಯ ಲೋಕಾರ್ಪಣೆ ಮಾಡೋದಕ್ಕೆ ಬಂದಿದ್ದೆ. ಜೊತೆಯಲ್ಲಿ ಇಲ್ಲಿ ಗೋಕಾಕಲ್ಲಿ ಈ ಕಾಮಗಾರಿಯನ್ನ ಸ್ವಲ್ಪ ವೀಕ್ಷಣೆ ಮಾಡೋಣ MCH ಆಸ್ಪತ್ರೆ, ಯಾಕಂದ್ರೆ ಅದು ತ್ವರಿತಗತಿಯಲ್ಲಿ ಅದನ್ನ ಕೆಲಸವನ್ನ ಮುಗಿಸಿ ಜನರಿಗೆ ಸಮರ್ಪಣೆ ಮಾಡಬೇಕು ಉದ್ದೇಶದಿಂದ ಅದನ್ನ ನೋಡೋದಕ್ಕೆ ಕೂಡ ಇಲ್ಲಿ ಬಂದು ಇಲ್ಲಿಂದ ನಾನೀಗ ಖಾನಾಪುರ್ಗೆ ಹೋಗ್ತೀನಿ. ಅದರಿಂದ ಅಂಕಲ್ಗಿ ಮತ್ತು ಖಾನಾಪುರ, ಅಂಕಲ್ಗಿ ಮತ್ತು ಅಂಕಲ್ಗಿ ಒಂದು ಇನ್ಸ್ಪೆಕ್ಷನ್ ಇದೆ, ನೋಡ್ಕೊಂಡು CH ಇದು ಅದು ನೋಡ್ಕೊಂಡು ಖಾನಾಪುರ್ಗೆ ಹೋಗ್ತೀನಿ. ಇಲ್ಲಿ MCH ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿ ಏನಿದೆ ಪರಿಸ್ಥಿತಿ ನೋಡಿಕೊಂಡು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಹೋಗೋದಕ್ಕೆ ಬಂದಿದ್ದೀನಿ.
ಸೊ ಈಗ ಡೆಂಗು ಅದು ಸಾಂಕ್ರಾಮಿಕ ರೋಗಕ್ಕೆ ಸರ್ಕಾರ ಇದು ಮಾಡಿದೆ ಸರ್. ಸೊ ಅದನ್ನು ತಡೀಲಿಕ್ಕೆ ಇಲ್ಲಿ ಆರೋಗ್ಯ ಇಲಾಖೆ ಏನಾದರೂ?
ಇಲ್ಲ, ಡೆಂಗ್ಯೂ ಅದು ಸಾಂಕ್ರಾಮಿಕ ರೋಗ. ನಾವೊಂದು ಅಧಿಕೃತ ಘೋಷಣೆ ಅದು ಏನ್ ಮಾಡುದು ಅಂತ ಹೇಳಿದ್ರೆ ಅದು ಎಪಿಡೆಮಿಕ್ ಅಂತ ಹೇಳಿ ಒಂದು ಎಪಿಡೆಮಿಕ್ ಆಕ್ಟ್ ಅಡಿಯಲ್ಲಿ ಅದು ಘೋಷಣೆ ಮಾಡಿದಾಗ ಏನಾಗ್ತದೆ, ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಕ್ರಮ ತಗೊಳ್ಳೋದಕ್ಕೆ ಹೆಚ್ಚು ಪವರ್ಸ್ ಸಿಗ್ತದೆ. ಯಾರಾದರೂ ಎಲ್ಲ ಮಾಹಿತಿ ಇದ್ರೂ ಕೂಡ ಉಲ್ಲಂಘನೆ ಮಾಡಿದಾಗ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ, ಫೈನ್ ಹಾಕೋದಕ್ಕೆ ಅವ್ರಿಗೆ ಒಂದು ಆ ಪವರ್ ಅನ್ನು ಕೊಡೋದಕ್ಕೆ ಒಂದು ಮಾಡಿದೀವಿ. ಆದ್ರೆ ಡೆಂಗ್ಯೂ ಪ್ರಕರಣಗಳು ಕಮ್ಮಿ ಆಗಿದೆ, ರಾಜ್ಯದಲ್ಲಿ ಕಮ್ಮಿ ಆಗಿದೆ. ಈಗ ಅವರು ಒಂದು 100-120 ಕೇಸಸ್ ದಿವಸಕ್ಕೆ ಬರ್ತಾ ಇದೆ. ಆದ್ರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಮಳೆಗಾಲ ಆಗುವವರೆಗೂ ನಾವು ಅದನ್ನ ನಮ್ಮ ಅಧಿಕಾರಿಗಳಿಗೆ ಎಲ್ರಿಗೂ ನಾವು ಹೇಳ್ತಾ ಇದ್ದೀವಿ.
ಸರ್, 60 ವರ್ಷಗಳ ಹಿಂದೆ ಇದೇ ಸರ್ ತಮ್ಮ ಸರ್ಕಾರದಲ್ಲಿ ಇದೊಂದು ಆಸ್ಪತ್ರೆ ನಿರ್ಮಾಣ ಆಗಿತ್ತು ಸರ್. ಇವತ್ತು 60 ವರ್ಷ ಡೆಮಾಲಿಷನ್ ಪರಿಸ್ಥಿತಿ ಬಂದಿದೆ ಸರ್.
ಪೂರಾ ಶಿಥಿಲಾವಸ್ಥೆ ಆಗೈತೆ ಸರ್, ಎಲ್ಲಾ ಕಡೆ ಸೋರಾಕೈತ್ರಿ.
ಅದೇ ಈಗ ಬಂದು ನೋಡಿದ್ದೀನಿ. ಇಲ್ಲಿಯ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಕೂಡ ಅವರು ಪತ್ರ ಬರೆದಿದ್ದಾರೆ, ಈ ಆಸ್ಪತ್ರೆಯನ್ನ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಕೂಡ ಪತ್ರ ಬರೆದಿದ್ದಾರೆ. ಆದ್ರೆ ಇದೆಲ್ಲ ಅನುದಾನಗಳನ್ನ ನೋಡ್ಕೊಂಡು ನಾವು ತೀರ್ಮಾನ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲಾ ಕಡೆ ಈ ತರ ಬೇಡಿಕೆಗಳು ಇರ್ತದೆ. ಅದನ್ನ ಯಾವ್ಯಾವ ಹಂತದಲ್ಲಿ ಎಲ್ಲೆಲ್ಲಿ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅಂತ ನಾನು ಖಂಡಿತ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಅದು ಈಗಲೇ ಅದ್ರ ಬಗ್ಗೆ ಏನು ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಇದು ದೊಡ್ಡ ಮೊತ್ತದ ಅನುದಾನ ಬೇಕಾಗ್ತದೆ. ಆದ್ರೆ ಉಳಿದಿರೋ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ಸ್ವಲ್ಪ ಸ್ಯಾಂಕ್ಷನ್ ಮಾಡೋದಕ್ಕೆ ಹೇಳಿದೀವಿ. ಇಲ್ಲಿ STPಗಳೆಲ್ಲ ಆಗ್ಬೇಕಾಗಿದೆ, ಇಲ್ಲಿ ಆಸ್ಪತ್ರೆಗೆ STPಗಳಿಲ್ಲ. ಆಮೇಲೆ ಕೆಲವು ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಸುಮಾರು ಒಂದು 3.5 ಕೋಟಿ ರೂಪಾಯಿ ಈ MCH ಮತ್ತು ಈ ತಾಲೂಕು ಆಸ್ಪತ್ರೆಗೆ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ. ಅದಕ್ಕೆ ಟೆಂಡರ್ ಪ್ರೋಸೆಸ್ ಮಾಡಿ ಈಗ ಅದಕ್ಕೆ ಏನೇನು ಈ ಕೆಲಸಗಳಾಗಬೇಕಾಗಿದೆ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ. ಉಳಿದಿರುವಂತ ಅನೇಕ ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಕೆಲವು ಸಮುದಾಯ ಆರೋಗ್ಯ ಕೇಂದ್ರಗಳೆಲ್ಲ ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಗೋಕಾಕ್ಗೆ ಒಂದು 7 ಕೋಟಿ ರೂಪಾಯಿಯಷ್ಟು ಎಲ್ಲ ಈ ಸಣ್ಣ ಪುಟ್ಟ ಕೆಲಸಗಳು, ಕಾಮಗಾರಿಗಳು ಎಲ್ಲ ನಮ್ಮ ಸಮುದಾಯ ಕೇಂದ್ರಗಳು, ಪ್ರಾಥಮಿಕ ಕೇಂದ್ರಗಳು ಎಲ್ಲೆಲ್ಲಿ ದುರಸ್ತಿ ಆಗ್ಬೇಕಾಗಿದೆ ಅದು ಕೂಡ ಹಣ ಕೊಡ್ತಾ ಇದೀವಿ ಅಂತ ಅದನ್ನು ತೀರ್ಮಾನ ಮಾಡಿದೀವಿ.
ಬೆಳಗಾವಿ ಜಿಲ್ಲೆ.